ಒಂದು ಮಾತಿದೆ, ಗೆದ್ದು ಸೋತವರು, ಸೋತು ಗೆದ್ದವರು. ಸೊ ಸೋತು ಗೆದ್ದವರು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೆ, ಗೆದ್ದು ಸೋತವರು ಕೂಡ ಹಿಸ್ಟ್ರಿನ ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಗೆದ್ದೇ ಗೆಲ್ಲುವೆ ಒಂದು ದಿನ, ಆದರೆ ನನ್ನ ಒಳ್ಳೆತನ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಇಂಡಸ್ಟ್ರಿಲಿ ಮತ್ತೊಂದು ಗೆಲುವಿಗೆ, ಮತ್ತೊಂದು ಸಕ್ಸಸ್ಗೆ ರೆಡಿ ಆಗಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಅಜಯ್ ರಾವ್. ನನ್ಗೆ ಗೊತ್ತಾಗಿದೆ, ನನ್ನ ಹಿಂದೆ ನಿಮಗೆಲ್ಲ ಗೊತ್ತಿರ್ಬೋದು ಅಜಯ್ ರಾವ್ ಅವರ ಫೋಟೋ ಇದೆ. ಎಸ್, ಅಜಯ್ ರಾವ್ ಅವ್ರ ಬಗ್ಗೆನೇ ಹೇಳ್ತಿದ್ದೀನಿ ಅಂತ ನೀವೆಲ್ಲರೂ ಅಂದ್ಕೊಂಡಿದ್ದೀರಾ. ಎಸ್, ಖಂಡಿತವಾಗ್ಲೂ ನಾನು ಅವ್ರ ಬಗ್ಗೆನೇ ಹೇಳ್ತಾ ಇರೋದು. ಅವರ ಸಿನಿಮಾ ಸಖತ್ ಗ್ರ್ಯಾಂಡಾಗಿ ರಿಲೀಸ್ ಆಗುತ್ತೆ ಇದೇ 18ನೇ ತಾರೀಕು. ಸೊ ಹಾಗಾದರೆ ಆ ಸಿನಿಮಾ ಹೇಗಿದೆ, ಯಾವ ಥರ ಇದೆ, ಆ ಸಿನಿಮಾಕ್ಕಾಗಿ ಎಷ್ಟು ಕಷ್ಟಪಟ್ಟರು ಅಂತ ಅವ್ರ ಹತ್ರನೇ ಕೇಳೋಣ. ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ, ಅವ್ರನ್ನ welcome ಮಾಡೋಣ. ಹಾಯ್ ಸರ್, ಹೇಗಿದ್ದೀರಾ?
ನಮಸ್ತೆ ಶಿಲ್ಪ ಅವರೇ, ಚೆನ್ನಾಗಿದ್ದೀನಿ, thank you.
Sir, ನಿಮ್ಮ ಮುಖದಲ್ಲಿ ಒಂದು ಕಳೆ ಇದೆ ಅಲ್ಲ ಸರ್, ಆ ಚಾರ್ಮ್ ಇನ್ನೂ ಹೋಗಿಲ್ಲ ಅಲ್ಲ ಸರ್?
<laughs>
ಅಂದರೆ ಅವತ್ತಿಂದನೂ ಆ ಒಂದು ಚಾರ್ಮ್ ಹಾಗೆ ಇದೆ. ಅಜಯ್ ರಾವ್ ಅಂತ ಹೇಳಿದ ತಕ್ಷಣ ನಮಗೆಲ್ರಿಗೂ ಓ ಕೃಷ್ಣ ಅಂತ ನೆನಪಾಗ್ತಾರೆ. ಸೊ ಅಜಯ್ ರಾವ್ ಅವರು ನೋಡಿದಾಗ್ನೂ ಕೃಷ್ಣ ಅಂತಲೇ ಅನಿಸುತ್ತೆ.
Thank you. <laughs>
Sir, ಹೇಗೆ ಇಷ್ಟ ಆಯಿತು ಸರ್ ಕೃಷ್ಣನ್ ಸೀರೀಸು? ಕೃಷ್ಣಂದು ಅದೇ ಒಂದು ಟೈಟಲಲ್ಲಿ ಮಾಡಬೇಕು ಅಥವಾ ನಂಗೆ ಅದೇ ಥರ ಸೀರೀಸಲ್ಲಿ ಟೈಟಲ್ ಇಡಬೇಕು, ಯಾವ ಥರ ಸರ್ ಅದು?
ಇಲ್ಲ, ನಾನು ಕೃಷ್ಣನ್ ಭಕ್ತ.
ಹ್ಞೂ
ಶಶಾಂಕ್ ಅವರದು ಕೃಷ್ಣನ್ ಲವ್ ಸ್ಟೋರಿ ಸಿನಿಮಾ ಕಥೆ ಹೇಳಕ್ಕಂತ ಬಂದಾಗ ನನ್ನ ಮನೆಯಲ್ಲಿ ಸಾಕಷ್ಟು ಕೃಷ್ಣನ ವಿಗ್ರಹಗಳು ನೋಡಿ, ಅಂದರೆ ಅದಕ್ಕಿನ್ನೂ ಶೀರ್ಷಿಕೆ ಇಟ್ಟಿರಲಿಲ್ಲ.
ಹ್ಞೂ
ಸೊ ಇದು ಅಂದರೆ ಫಾರ್ ಎಕ್ಸಾಂಪಲ್ ಅಜಯನ್ ಲವ್ ಸ್ಟೋರಿನ, ರಾಮನ್ ಲವ್ ಸ್ಟೋರಿನ, ಈ ಥರದ್ದು ಒಂದು ಹೆಸರು ಹುಡುಕ್ಬೇಕಾಗಿತ್ತು.
ಹ್ಞೂ ಹ್ಞೂ
ಸೊ ಕೃಷ್ಣ ಇಷ್ಟನಾ ಅಂತ ಕೇಳಿದರು.
ಹ್ಞೂ
ಹೌದು ಅಂದಿದ್ದಕ್ಕೆ ಸರಿ ಹಂಗಿದ್ರೆ ಕೃಷ್ಣನ್ ಲವ್ ಸ್ಟೋರಿ ಇಡೋಣ ಅಂತಂದರು.
ಹ್ಞೂ
ಸೊ ಅಲ್ಲಿಂದ ಅದೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಯಿತು ಅಷ್ಟೇ.
ಸೊ ಅಂದರೆ ಆ ಕೃಷ್ಣ ಅನ್ನೋದೇ, ಸ್ಯಾಂಡಲ್ವುಡ್ ಕೃಷ್ಣ ಅನ್ನೋದೇ ಫೇಮಸ್ ಆಗಿಬಿಟ್ಟಿದಲ್ಲ ಸರ್?
ಅದೊಂದು ದೊಡ್ಡ ಬ್ಲೆಸ್ಸಿಂಗ್ ಅದು, ಒಂದು ವರ ಯಾರಿಗೂ ಸಿಗದೇ ಇರತಕ್ಕಂಥದ್ದು. ಅಂದರೆ ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಟೈಟಲ್ ಅನ್ನೋದಿದೆ.
ಹ್ಞೂ
ಅಂದರೆ ಈ ಸ್ಟಾರ್ ಆ ಸ್ಟಾರ್ ಅನ್ನೋದು ಒಂದೊಂದು ಆ ಥರದ್ದೊಂದು ಸೌಭಾಗ್ಯಗಳು ಪಡ್ಕೊಂಡಿರ್ತಾರೆ.
ಹ್ಞೂ
ನನಗೆ ಸಾಕ್ಷಾತ್ ದೇವ್ರ ಹೆಸರೇ ನನಗೆ ಸೇರಿಕೊಂಡಿರೋದು, ಅದು ದೊಡ್ಡ ಬಲ. <laughs>
ಸೊ ಸ್ಯಾಂಡಲ್ವುಡ್ ಕೃಷ್ಣ ಈಗ ಯುದ್ಧ ಮೂಲಕ ಬರ್ತಾ ಇದ್ದಾರೆ. ಸಮಾಜದಲ್ಲಿ ಆಗು ಹೋಗುಗಳ ಮೇಲೆ ಯಾವ ಥರ ಪರಿಣಾಮ ಬೀರುತ್ತೆ, ಆ ಥರ ಎಲ್ಲ ಒಂದಷ್ಟು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಯುದ್ಧ ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದೀರಾ. ಹೇಗೆ ನಡೀತಾ ಇದೆ ಸರ್ ನಿಮ್ಮ ಯುದ್ಧ?
ಅಲ್ಲ, ತುಂಬ ಚೆನ್ನಾಗಿ ನಡೀತಾ ಇದೆ ತಯಾರಿ, ಸಿನಿಮಾನೂ ಚೆನ್ನಾಗಿ ಬಂದಿದೆ.
ಹ್ಞೂ
ಈಗ ಮೊನ್ನೆ ಕೂಡ ಒಂದು ಹುಬ್ಳಿನಲ್ಲಿ ಒಂದು ಸಣ್ಣ ಮಗು, ಒಂದು 5 ವರ್ಷದ ಮಗು ಮೇಲೆ ಅತ್ಯಾಚಾರ ಆಯಿತು.
ಹ್ಞೂ
ಇದೇ ಥರದ್ದು ಸಾಕಷ್ಟು ಘಟನೆಗಳು ನಡೀತಾನೆ ಇರುತ್ತೆ.
ಹ್ಞೂ
ನಮಗೆ ಕೆಲವೊಂದು ಬೆಳಕಿಗೆ ಬರಲ್ಲ, ಕೆಲವೊಂದಲ್ಲ ಸಾಕಷ್ಟು ಬೆಳಕಿಗೆ ಬರಲ್ಲ. ಸೊ ಇದೇ ಥರದ್ದು ವಿಷಯನ ಇಟ್ಕೊಂಡು ಆ ಆಧಾರದ ಮೇಲೆ ಮಾಡಿರ್ತಕ್ಕಂಥ ಸಿನಿಮಾ. ನಮ್ಮ ಸಿನಿಮಾದಲ್ಲೂ ಕೂಡ ಅದರ ಟೀಸರಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಒಂದು 7 ವರ್ಷದ ಬಾಲಕಿ ಮೇಲೆ ಆಗಬಾರ್ದಿರ್ತಕ್ಕಂಥ ಅತ್ಯಾಚಾರಗಳು ಆಗಿ ಅವರು ಅಂದರೆ ಕ್ರೈಮ್ ಮಾಡಿದವ್ರು ಆರಾಮಾಗಿ ಯಾವುದು ಸಾಕ್ಷಿ ಆಧಾರಗಳು ಸಿಕ್ಕಿಲ್ಲ ಅನ್ನೋ ಒಂದು ಕಾರಣಕ್ಕೆ ಓಡಾಡ್ಕೊಂಡಿರ್ತಾರೆ.
ಹ್ಞೂ ಹೌದು, 7 ವರ್ಷ. ಹ್ಞೂ ಹ್ಞೂ ಹ್ಞೂ
ಸೊ ಆ ಥರದ್ದೊಂದು ನೊಂದ ಮಗುಗೆ ಆ ಮಗುವಿನ ತಾಯಿ ಹೋರಾಟ ಮಾಡ್ತಿರ್ತಾಳೆ. ಸೊ ಅವ್ರ ಪರ ನಿಲ್ಲುವಂಥ ಇದು ಭರತ್ ಅನ್ನೋ ಕ್ಯಾರೆಕ್ಟರ್. ಸೊ ಇಷ್ಟರಲ್ಲೇ ಕಥೆ ಹೇಳಿಬಿಟ್ಟೆ ಅಂತ ಅನ್ನಿಸ್ಬೋದು, ಬಟ್ ಆ ಹೋರಾಟ ಇದೆಯಲ್ಲ, ಸಾಕ್ಷಿಗಳು ಇಲ್ಲದೆ ಅದಕ್ಕೆ ಸಮಾಜದಲ್ಲಿ ಬರುವಂಥ ಸವಾಲುಗಳು, ಕೋರ್ಟಲ್ಲಿ ಬರುವಂಥ ಸವಾಲುಗಳು, ನ್ಯಾಯಾಂಗ ವ್ಯವಸ್ಥೆನಲ್ಲಿ ಇರುವಂಥ ಕೆಲವೊಂದು ಸವಾಲುಗಳು, ಇವನ್ನ ಇಟ್ಕೊಂಡು ಮಾಡಿರ್ತಕ್ಕಂಥ ವೆರಿ ಗ್ರಿಪ್ಪಿಂಗ್, ಥ್ರಿಲ್ಲಿಂಗ್ ಸ್ಟೋರಿ ಇದು.